ಮಾತಾಡೋಣ್ರಿ.
ಚಾಲು ಮಾಡಿ.
ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾದ ವತಿಯಿಂದ ಇವತ್ತು ಬೆಳಗಾವಿ ಮಹಾನಗರ ಪಾಲಿಕೆ ಎದುರುಗಡೆ ಒಂದು ಪ್ರತಿಭಟನೆ ಮಾಡ್ತಿದ್ದೇವೆ. ವಿಷಯ ಏನಪ್ಪಾ ಅಂತಂದ್ರೆ, 2016ರಲ್ಲಿ ಏನು ಬೆಳಗಾವಿ ಮಹಾನಗರ ಪಾಲಿಕೆಯ ಕೌನ್ಸಿಲಿಂಗ್ ಸಭೆಯಲ್ಲಿ ಒಂದು ठराव ಪಾಸ್ ಆಗ್ತದೆ. ಕೋಟೆ ಕೆರೆಯಲ್ಲಿ 100 ಅಡಿ ಭಗವಾನ್ ಬುದ್ಧರ ಪ್ರತಿಮೆ ಪ್ರತಿಷ್ಠಾಪನೆ ಮಾಡ್ತೇವೆ ಅಂತ ಹೇಳಿ, ಆ ನಂತರ KLE ಸರ್ಕಲ್ನಲ್ಲಿ ಛತ್ರಪತಿ ಶಾಹು ಮಹಾರಾಜ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೇವೆ ಅಂತ ಹೇಳಿ, ಏನು ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಇದ್ರು ಆ ಟೈಮ್ದಾಗು ಅವ್ರ ನೇತೃತ್ವದಲ್ಲಿ ಹಾಗೂ ಸಂಭಾಜಿ ಪಾಟೀಲ್ ಅವ್ರ MLA ಇದ್ದಾಗ ಒಂದು ठराव ಪಾಸ್ ಆಗ್ತದೆ. ಆ ठराव ಪಾಸ್ ಆದ ನಂತರ ಅಲ್ಲಿಂದ ಇಲ್ಲಿವರೆಗೆ 10 ವರ್ಷ ನಿರಂತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇದ್ರ ಬಗ್ಗೆ ಹೋರಾಟ ಮಾಡ್ಕೊಂಡ ಬಂದಿದ್ದಿ. ठराव ಪಾಸ್ ಪ್ರಕಾರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ರಿ ಅಂತ ಹೇಳಿ ಅಲ್ಲಿಂದ ಇಲ್ಲಿವರೆಗೆ ಕಾಲ ಹಗರಣ ಮಾಡ್ತಾ ಇದ್ದಾರೆ. ಎಷ್ಟೋ ಸಲ ನಾವು ಮನವಿ ಮಾಡಿದ್ದೀವಿ, ಸರ್ಕಾರ ಗಮನಕ್ಕೂ ತಂದಿವಿ, ಅಧಿವೇಶನದಲ್ಲೂ ಸುಕ್ಕಟ್ಟು ಹೋರಾಟ ಮಾಡಿದ್ದೇವೆ. ಆದ್ರೇನು ಯಾವುದೇ ನಮ್ಮ ಹೋರಾಟನ ಮಹಾನಗರ ಪಾಲಿಕೆ ಕಿವಿಗೆ ಹಾಕ್ತಾ ಇಲ್ಲ. ಇವತ್ತು ಏನ್ ಕೌನ್ಸಿಲಿಂಗ್ ಸಭೆ ನಡೀತಾ ಇದೆ, ಈ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಬೇಕು, ಕುಲಂಕುಷಿತವಾಗಿ ಚರ್ಚೆ ಆಗಬೇಕು. ಮೂರ್ತಿ ಕುಣಿಸೋದ್ರ ಬಗ್ಗೆ ಅಥವಾ ಇಲ್ಲಿ ಕುಣಿಸೋದ್ರ ಬಗ್ಗೆ ಕುಲಂಕುಷಿತವಾಗಿ ಚರ್ಚೆ ಆಗಿ ನಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಅಲ್ಲಿವರೆಗೆ ನಾವು ಇಲ್ಲಿಂದ ಹೇಳೋದಿಲ್ಲ. ಮತ್ತೊಂದು, ತಾವು ಏನಾದ್ರೂ ಇದ್ರ ಬಗ್ಗೆ ಚರ್ಚೆ ಆಗದೆ ಇದ್ದಿಲ್ಲ, ಮುಂದೆ ಬರುವಂತ 26ನೇ ತಾರೀಕು ಮಹಾನಗರ ಪಾಲಿಕೆ ವಿರುದ್ಧ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೇವೆ ಅಂತ ಕಿಸಿ ಈ ಸಂದರ್ಭದಲ್ಲೇ ಹೇಳ್ತೇವೆ. ನಮ್ಮ ಈ ಮನವಿ ನಾವು ನಿರಂತರವಾಗಿ ಮನವಿ ಕೊಡ್ಕೊಂಡು ಬಂದಿದ್ದೇವೆ. ಈ ಮನವಿ ಮಾನ್ಯ RC madam ಅವರು ಬಂದು ತಗೋಬೇಕಂತ ಕೇಸ್ ನಮ್ಮ ಪೊಲೀಸ್ ಅಧಿಕಾರಿ ಕಡೆ ನಮ್ಮ ಬೇಡಿಕೆ ಐತೆ. ಮಹಾಪುರುಷರಿಗೆ ಅವಮಾನ ಮಾಡ್ತಿರೋ ಬೆಳಗಾವಿ ಮಹಾನಗರ ಪಾಲಿಕೆಗೆ, ದಲಿತರ ಹಣ ಲೂಟಿ ಮಾಡ್ತಿರೋ ಬೆಳಗಾವಿ ಮಹಾನಗರ ಪಾಲಿಕೆಗೆ, ದಲಿತರ ಹಣ ಲೂಟಿ ಮಾಡ್ತಿರೋ ಬೆಳಗಾವಿ ಮಹಾನಗರ ಪಾಲಿಕೆಗೆ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವವರೆಗೂ ಹೋರಾಟ.
ಏತಕ್ಕೆ?